ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹಾಲು ಪೌಡ್ರಿಂದ ನಾನು ಇವತ್ತೊಂದು ಪೇಡ ಮಾಡಿ ತೋರಿಸ್ತೀನಿ ನೋಡಿ. ಈ ಪೇಡ ಮಾಡೋದು ಹೇಗಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಇದು ಹಾಲು ಪೌಡ್ರ್ ಇದಕ್ಕೆ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ಈ ಹಾಲು ಪೌಡ್ರಿಂದ ಮಕ್ಕಳಿಗೆ ಪೇಡ ಮಾಡಿಕೊಡೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಲಿನ ಪೌಡ್ರ್ ಅಲ್ವಾ, ದೇಹಕ್ಕೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ನೀವು ಮಾಡಿ ಕೊಡಿ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ತೀನಿ. ಒಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ನಾವು ಹೀಗೆ ಕರಗಿಸ್ಕೊಳ್ಳೋಣ. ನೋಡಿ, ಈ ಥರ ನಾವು ಚೆನ್ನಾಗಿ ಬಿಸಿ ಮಾಡಬೇಕು ಇದನ್ನು. ತುಂಬ ಈಜಿ, ತುಂಬ ಸುಲಭ, ಇದೇನು ಜಾಸ್ತಿ ಹೊತ್ತು ಹಿಡಿಯಲ್ಲ. ಇವಾಗ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾನು ಹಾಲು ಹಾಕಿ ಹಾಲು ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಇದನ್ನು ಈ ಥರ ತಿರುಗಬೇಕು. ನಾವು ಟೀ ಕುಡಿತೀವಲ್ವ, ಅದೇ ಲೋಟಲ್ಲೇ ಒಂದು ಕಪ್ ಹಿಟ್ಟಿಗೆ ನಾನು ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಇದು ಯಾವ ಥರ ಇದು ಆಗುತ್ತಂತ ನಿಮಗೆ ಗೊತ್ತಾಗುತ್ತೆ. ಪೇಡ ಮಾಡೋದು ತುಂಬ ಸುಲಭ, ಇದು ತುಂಬ ಚೆನ್ನಾಗಿ ಬರುತ್ತೆ, ಲೇಟು ಆಗಲ್ಲ. ಇವಾಗ ನಾನು ಒಂದು ಅರ್ಧ ಕಪ್ ಆಗಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಸಿಹಿ ಇರುತ್ತಲ್ವ, ಅದು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಂಡು ಇದನ್ನೇನು ಕುದಿಸ್ಬೇಕಂತಿಲ್ಲ, ಜಾಸ್ತಿ ಹೊತ್ತು ತಿರುಗಬೇಕಂತಿಲ್ಲ, ಏನೂ ಇಲ್ಲ. ಇದು ಜಸ್ಟ್ ಹಿಂಗೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಹಾಕಬೇಕು. ಇವಾಗ ನಾನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ಇದಕ್ಕೆ. ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊತ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಿಂಗೆ ನಾವು ತಿರುಗಬೇಕು. ಇವಾಗ ನಾನು ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಏಲಕ್ಕಿ ಹಾಕ್ಕೋಬೇಕು.
ನೋಡಿ, ನಾನೊಂದು ಎರಡು ಏಲಕ್ಕಿ ಹಾಕಿದ್ದೀನಿ, ಇನ್ನೊಂದು ಸ್ಪೂನು ಸಕ್ಕರೆ ಹಾಕಿದ್ದೀನಿ. ಸ್ವಲ್ಪ ಕಡಿಮೆ ಆಗುತ್ತೆ ಅನಿಸುತ್ತೆ ನನಗೆ, ಅದಕ್ಕೆ ನೀವು ಸಿಹಿ ಪ್ರಮಾಣ ನೋಡಿಕೊಂಡು ಹಾಕ್ಕೋಬೋದು. ಇವಾಗ ನೋಡಿ, ಇದು ಪೇಡ ಎಷ್ಟು ಚೆನ್ನಾಗಿರುತ್ತಂದರೆ ಸೂಪರಾಗಿರುತ್ತೆ. ಮಕ್ಳಿಗೆ ದಿನ ಒಂದು ಕೊಟ್ಬಿಟ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದಿದು. ಹಾಲಿನ ಅಂಶ ಇರೋದ್ರಿಂದ ದೇಹಕ್ಕೂ ಒಳ್ಳೆಯದು. ನೋಡಿ, ಎರಡು ಏಲಕ್ಕಿ ಹಾಕಿ ನಾನು ಇವಾಗ ಇದನ್ನು ಈ ಥರ ತಿರ್ಕೊತಾ ಇದ್ದೀನಿ. ಈ ಜಾಸ್ತಿ ಟೈಮ್ ಏನು ತೊಗೊಳಲ್ಲ ಇದು, ಹತ್ತೇ ಹತ್ತು ನಿಮಿಷದಲ್ಲೇ ಫುಲ್ ರೆಡಿ ಆಗುತ್ತೆ. ಜಾಸ್ತಿ ಕುದಿಸೋದಿಲ್ಲ, ಜಾಸ್ತಿ ಬೇಯಿಸೋದಿಲ್ಲ, ಏನೂ ಇಲ್ಲ. ಇದು ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಪೌಡ್ರ್ ಹುರ್ಕೋಬೇಕು, ತುಪ್ಪ ಹಾಕಬೇಕು. ಆ ನಂತರ ಹಾಲು ಸ್ವಲ್ಪ ಹಾಲು ಹಾಕಿ ಸಕ್ಕರೆ ಏಲಕ್ಕಿ ಪುಡಿ ಹಾಕಿದ್ರೆ ಇದು ಪೇಡ ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ನಾವು ಪೇಡ ಕಟ್ಟೋಕ್ಕಿಂತ ಮುಂಚೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ನಾನು ಪೇಡ ಕಟ್ಟಿ ತೋರಿಸ್ತೇನೆ. ನೋಡಿ, ಇವಾಗ ಫುಲ್ ತಣ್ಣಗಾಗಿದೆ. ನೀವು ಸ್ವಲ್ಪ ಏನಾರು ತೆಳ್ಳಗೆ ಅನಿಸಿದರೆ ಸ್ವಲ್ಪ ಹಾಲಿನ ಪೌಡ್ರ್ ಇದ್ದರೆ ಮತ್ತೆ ನೀವು ಹಾಕ್ಕೊಳ್ಳಿ. ನೀವು ಮಾಡುವಾಗನೇ ಸ್ವಲ್ಪ ಹಾಲು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತೆಳ್ಳಗಾದರೆ ಮತ್ತೆ ಹಿಟ್ಟಿಲ್ಲ ಅಂದರೆ ಸ್ವಲ್ಪ ತೆಳ್ಳಗಾಗುತ್ತೆ. ಅದಕ್ಕೆ ನೀವು ಫಸ್ಟೇ ಸ್ವಲ್ಪ ಹಾಲು ನೋಡಿ ನೋಡಿ ಹಾಕೊಂಡು ಈ ಥರ ನೀವು ತಿರುಗಬೇಕು. ಅಕಸ್ಮಾತ್ ನಿಮ್ಮ ಮನೆಗೆ ಹಾಲು ಪೌಡ್ರ್ ಇದ್ದರೆ ಸ್ವಲ್ಪ ತೆಳ್ಳಗಾದರೆ ಇನ್ನೊಂದು ಚೂರು ಹಾಕ್ಕೊಂಡು ನೀವು ತಿರುಗಬೇಕು. ಈಗ ನೋಡಿ, ಇವಾಗ ತಣ್ಣಗಾಗಿದೆ ಇದು. ನಾನು ಸ್ವಲ್ಪ ತುಪ್ಪ ಕೈಗೆ ಹಚ್ಕೊಂಡ್ಬಿಟ್ಟು ನಾನು ಇದನ್ನು ತಟ್ಟೆಗೆ ತೊಗೊಳ್ತೀನಿ. ನೋಡಿ, ಈ ಥರ ಮಾಡಿಕೊಂಡು ನಾವು ಇವಾಗ ತಟ್ಟೆಗೆ ತಗೊತೀನಿ. ತಗೊಂಡ್ಬಿಟ್ಟು ಇಲ್ಲಿ ಸ್ವಲ್ಪ ತುಪ್ಪ ಹಚ್ಕೊಂಡು ನಾವು ಇದನ್ನು ಹಿಂಗೆ ಮಾಡಿಕೊಂಡು ನಮಗೆ ಯಾವ ಥರ ಬೇಕೋ ಆ ಥರ ಸ್ಕ್ವಯರಲ್ಲಿ ನಾವು ಇದನ್ನು ಇಟ್ಟು ಹದ ಮಾಡ್ಕೊಂಡು ನಾವು ಪೇಡೆ ಇವಾಗ ಕಟ್ಟಬೇಕು. ನೋಡಿ, ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ಟು ಇದನ್ನು ನಾವು ಯಾವ ಶೇಪಲ್ಲಿ ಬೇಕಾದರೂ ನಾವು ಚಿಕ್ಕದಾಗಿ ಚಿಕ್ಕದು ಮಾಡ್ಕೋಬೋದು, ಇಲ್ಲ ಅಂದರೆ ದೊಡ್ಡದಾಗಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಪೇಡೆ. ನೀವು ಆರಾಮಾಗಿ ಮನೆಯಲ್ಲೇ ನೀವು ಹಾಲಿನ ಪೌಡ್ರ್ ಇದ್ದರೆ ಸಾಕು. ಒಂದು ತುಪ್ಪನೂ ಜಾಸ್ತಿ ಹತ್ತಲ್ಲ, ಎರಡೇ ಎರಡು ಸ್ಪೂನ್ ತುಪ್ಪ, ಜಾಸ್ತಿನೂ ತುಪ್ಪ ಬೇಕಿಲ್ಲ. ತುಂಬ ಈಜಿ, ತುಂಬ ಸುಲಭ. ಮಕ್ಕಳಿಗೆ ನೋಡಿ, ನೀವು ಹೊರಗಡೆ ಹೋಗಿ ಬಾಕ್ಸಲ್ಲಿ ತರ್ತೀರಲ್ವ ಬೇಕ್ರಿಲಿ, ಅದಕ್ಕಿಂತ ಸೂಪರಾಗಿರುತ್ತೆ ಮನೆಯಲ್ಲಿ ಮಾಡ್ಕೊ. ಎಷ್ಟು ಚೆನ್ನಾಗಿದೆ ಅಂತ. ಮಾಡೋದು ಈಜಿ, ಕಷ್ಟನೂ ಇಲ್ಲ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ, ಪೇಡ ತಂದುಬಿಟ್ಟು ಕೊಟ್ಟರೆ ನೋಡಿ ಎಷ್ಟು ಖುಷಿ ಆಗ್ತಾರೆ ಸ್ವೀಟು.
ನೋಡಿ, ಪೇಡ ಮಾಡಿದ್ದು ರೆಡಿಯಾಗಿದೆ. ತುಂಬ ಸುಲಭ, ತುಂಬ ಈಜಿ ಮಾಡ್ಕೋಬೋದು. ಹಾಲಿನ ಪೌಡ್ರ್ ಇದ್ರೆ ನೀವು ಮನೇಲೇ ಈ ಥರ ಪೇಡ ಮಾಡಿ ಮಕ್ಳಿಗೆ ಕೊಡ್ಬೋದು. ತುಂಬ ಈಸಿಯಾಗಿರುತ್ತೆ. ನಾನು ಹೇಗೆ ಮಾಡಿದ್ದಂತ ನಿಮ್ಮ ಪೇಡ ಮಾಡಿದ್ದು ತೋರಿಸ್ತೀನಿ ಮುರಿದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸ್ಮೂತಾಗಿದೆ. ನೀವೇ ನೋಡಿ, ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ಮನೇಲಿ ನೀವೇ ರೆಡಿ ಮಾಡಿ ಕೊಡ್ಬೋದು. ಈ ಹಾಲಿಂದು ಪೌಡ್ರದು ನಿಮಗೆ ಪೇಡ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.